ಮಗನಾನಯ್ಯ. ನಾಡಿನ ಎಲ್ಲ ಸಮಸ್ತ ಬಾಂಧವರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಸೇರಿದ ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳು. 1913ರಲ್ಲಿ ಇಂಗಳಹಳ್ಳಿಯ ಮುರುಘಾಮಠದ ಲಿಂಗೈಕ್ಯ ಪರಮ ಪೂಜ್ಯರಾಗಿರ್ತಕ್ಕಂತಹ ಮೃತ್ಯುಂಜಯ ಅಪ್ಪಗಳು ಹಾಗೂ ದಾವಣಗೆರೆಯ ಜಯದೇವ ಮಹಾಸ್ವಾಮಿಗಳ ಕೃಪಾಶೀರ್ವಾದದೊಂದಿಗೆ ಕರ್ನಾಟಕದ ಗಾಂಧಿ ಎಂದೇ ಕರೆಯಲ್ಪಟ್ಟಿರುವ ಹರ್ಡೇಕರ್ ಮಂಜಪ್ಪನವರ ಸಹಕಾರದೊಂದಿಗೆ 1913ರಲ್ಲಿ ಬಸವ ಜಯಂತಿಯನ್ನು ಮೊಟ್ಟ ಮೊದಲ ಬಾರಿಗೆ ದಾವಣಗೆರೆಯ ವಿರಕ್ತ ಮಠದಲ್ಲಿ ಪ್ರಾರಂಭ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೂ ಭಾರತದ ಆದ್ಯಂತ ಅಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಕೂಡ ಈ ಒಂದು ಬಸವ ಜಯಂತಿ ಅನಾವರಣಗೊಳ್ತಾ ಇದೆ. ಇದು ನಿಜಕ್ಕೂ ಕನ್ನಡಿಗರ ಒಂದು ಹೆಮ್ಮೆಯ ಮತ್ತು ಗೌರವದ ಪ್ರತೀಕವಾಗಿರ್ತಕ್ಕಂಥ ಜಯಂತಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಕೂಡ ಬಸವೇಶ್ವರರನ್ನ ಗುರುತಿಸಲಾಗಿದೆ. 12ನೇ ಶತಮಾನದಲ್ಲಿ ಅವರು ಕಟ್ಟಿರ್ತಕ್ಕಂಥ ಅನುಭವ ಮಂಟಪ ಇಂದಿನ ಸಂಸತ್ತಿಗೆ ಸಮಾನವಾದಂಥದ್ದು. ಅವರು ನೀಡಿರ್ತಕ್ಕಂಥ ದಾರಿ, ವಚನ ಸಾಹಿತ್ಯ, ಅವರ ಒಂದು ಕಾಯಕ ನಿಷ್ಠೆ, ದಾಸೋಹ ನಿಷ್ಠೆ ಇವತ್ತಿಗೂ ಕೂಡ ಎಲ್ಲ ನಮ್ಮ ಜನಸಂಕುಲಕ್ಕೆ ಮಾದರಿಯಾಗಿರುವಂತಹದ್ದು. ಅವರ ಒಂದು ಆದರ್ಶ ವಚನಗಳನ್ನು ಓದುವಂಥ ಕೆಲಸ, ಅವರ ಒಂದು ಬದುಕಿನ ಆದರ್ಶ ಇವತ್ತಿನ ದಿನಮಾನದಲ್ಲಿ ಯಾವುದೇ ಜಾತಿ ಪಂಗಡವೆನ್ನದೇ ಅದನ್ನು ಅನುಸರಿಸಿ ಆ ಒಂದು ಬಸವೇಶ್ವರರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸುವಂಥ ಕೆಲಸ ಕೂಡ ಈ ನಾಡಿನಾದ್ಯಂತ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಈ ನಿಮಿತ್ತದಲ್ಲಿ ಇವತ್ತಿನ ದಿವಸ ನಮ್ಮ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿಯೂ ಕೂಡ ಸಮಸ್ತ ಗುರು ಹಿರಿಯರ ಸಾಕ್ಷಿಯಾಗಿ ಈ ಒಂದು ಬಸವ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದು ಬಹಳ ಒಂದು ಹೆಮ್ಮೆಯ ವಿಷಯ ಅನ್ನುವಂಥ ಮಾತನ್ನು ಹೇಳಿ ಈ ಒಂದು ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜಯ ಗುರು ಬಸವೇಶ್ವರ.
ಪ್ರಪ್ರಥಮವಾಗಿ ತಮಗೆಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ
ಕುಮಾರ್, ನೀನು ಬಾಯಿಲ್ಲ.
ಸರಿ.
ಈ ಬಸವ.